ಅಭಿದು ಫಸ್ಟ್ ನೈಟ್ ನಡೀತಿದೆ, ಎಲ್ಲರೂ ಅವರಿಗೆ ಶುಭ ಹಾರೈಸಿ.
ರಾತ್ರಿ ಆಯ್ತು ಮಲಗೋಣ, ಇಂದು ನಮ್ಮ ಶೋಭಾನ. ಅಮ್ಮಮ್ಮಮ್ಮ ಅಮ್ಮಮ್ಮಮ್ಮ.
ಲೈವ್ ಹೋಗ, ಇನ್ಸ್ಟಾದಲ್ಲಿ ಲೈವ್ ಹೋಗ.
ಮಳೆ ಈಗ ಬರ್ಲಿಕ್ಕಿಲ್ಲ, ಒಳಗೋದ ನಂತರ ಬರ್ಬೋದು, ಈಗ ಬರ್ಲಿಕ್ಕಿಲ್ಲ ಮಳೆ.
ನಿಂದ ಹಾಗೆ ಅದ್ದ ಇದ್ರಲ್ಲೇ ನಿಂದು ಡ್ಯಾನ್ಸ್ ಈಗ ಇನ್ನಿದೆ, ಇನ್ನು ಇದು ಸ್ಟಾರ್ಟ್ ಅಷ್ಟೇ. ಇವತ್ತು ಅಭಿದು ಫಸ್ಟ್ ನೈಟ್, ಹಾಗಾಗಿ ನಿಮಗೋಸ್ಕರ ಡ್ಯಾನ್ಸ್ ಮಾಡ್ತಾನೆ. ಜುಮ್ಮಲೆ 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 ಜುಂಬ. ಮಕ್ಕಳೇ, ನೀವು ಎಂತಕ್ಕೆ ಬಂದದ್ದು?
ನಾವು ಪ್ರಯತ್ನ ಪಡುದು ನಿಮ್ಮಂತದ್ದು ಬರ್ಲಿ.
ಎಲ್ಲ ಆಡಿಯನ್ಸ್ ಹೇಳ್ತಿದ್ದಾರೆ ಲಿಪ್ಸ್ಟಿಕ್ ಹಾಕಿ ಅಂತ. ಈಗ ಕ್ವಶನ್ ಏನಪ್ಪಾ ಅಂದ್ರೆ, ನಿನಗೆ ಸೈನ್ಸು, ಸೋಷಿಯಲ್ಲು, ಇಂಗ್ಲಿಷು ಯಾವುದ್ರಲ್ಲೂ
ಸೋಷಿಯಲ್, ಇಂಗ್ಲಿಷ್ ಅಂದ್ರೆ ಪುಸ್ತಕ ಕೊಟ್ಟು ಯಾವ್ದ್ರಲ್ಲಿ ಸಹ ಅಂದ್ರೆ ನಾಲೆಜ್ ಅಂತ ಅಷ್ಟಿಲ್ಲ. ಆದ್ರೆ ಅಂದ್ರೆ ಉಂಟು, ಇಲ್ಲ ಅಂತಲ್ಲ, ಇಲ್ಲ ಅಂತ ಹೇಳುದಿಲ್ಲ, ಪಾಸ್ ಆಗಿ ಬಂದಿದ್ದೇನೆ. ಆದ್ರೆ ಇಲ್ಲಿ ನಡೆಯುವಂತ ವಿಷಯಗಳಲ್ಲಿ ಎಕ್ಸ್ಪರ್ಟ್ ಹೇಗೆ?
ಈಗ ಒಮ್ಮೆ ಒಮ್ಮೆ ಮೂಸು, ಒಮ್ಮೆ ಮೂಸು, ಒಮ್ಮೆ ಮಲ್ಲಿಗೆ ಮೂಸು, ಸ್ಟೈಲ್ ಅಲ್ಲಿ ಮೂಸು.
ಮೂಸು ಸರಿ ಆಗಿಲ್ಲ.
ಮೂಸು ಮೂಸು ಮೂಸು.
ಬ್ರೀತ್ ಇನ್ ಬ್ರೀತ್ ಔಟ್. ಹಾಗೆ ಹಾಗೆ. ಅದು ಹಾಗೆ ಒಮ್ಮೆ ನಿಧಾನಕ್ಕೆ.
ಹಾಗೆ ಅಲ್ಲ, ಮೂಸಿಗೆ ಬಾ ಕರಿಬೇಕು.
ನಮಗೆ ಇಲ್ಲಿ ಒಳಗೆ ಖರ್ಚಾಗಿದೆ ಒಂದು 5,000, 5,000 ಕೊಡು.
5,000, 5,000 ಜಾಸ್ತಿ ಇಲ್ಲ.
5,000.
ನಿನ್ನ ಫ್ರೆಂಡ್ ಎಷ್ಟು 25,000 ಡಿಮ್ಯಾಂಡ್ ಮಾಡಿದ್ದಾರೆ. ನಾವು 5,000, ನಾವು 10,000 ಎಕ್ಸ್ಟ್ರಾ ಡೆಕೋರೇಷನ್ ಮಾಡಿದ್ದೇವೆ.
ಹೌದು, ಅಲ್ಲಿ ಎಂತ ಸೊಪ್ಪೆ ಇರ್ಬೋದು.
ಈಗ ನೋಡಿ, ಇಲ್ಲ ಇಲ್ಲ.
ಒಳಗಡೆ ಹೋದ ಕೂಡಲೇ ನಿಂಗೆ ಖುಷಿ ಆಗ್ತದೆ ನೋಡು.
ಅಲ್ಲ
ನಿಜ.
ಅಲ್ಲ, ಕಿಟಕಿ ಎಲ್ಲ ತೆಗ್ದಿಯಾರೆ, ಮತ್ತೆ ಎಂತ ಡೆಕೋರೇಷನ್ ಅಂತ?
ಎಂತ
ಕಿಟಕಿ ಬೇಕಾ ನಿಂಗೆ?
ಕಿಟಕಿ ತೆಗ್ದಿಯಾರೆ.
ಅದಕ್ಕೆ ಪ್ಲಸ್ 2,000.
ಅಲ್ಲ ಅಲ್ಲ, ನಿಮಗೆ ಮಲಗಬೇಕಾ?
ಬೇಡ, ನಾನು ಬೇರೆ ರೂಮಿಗೆ ಹೋಗ್ತೇನೆ.
ನಮಗೆ ಬಾಡಿಗೆ ಕೊಡ್ಬೇಕು.
ನಾಳೆ ಸಹ ಬರ್ತೇವೆ.
ಲಾಡ್ಜ.
ಆಯ್ತು, ಲಾಡ್ಜ್ ಅದು ಎಷ್ಟು ಕೊಡ್ತಿದ್ದೆ ಕೊಡು.
ಬೆಡ್ ತೋರಿಸಿ ಅವನಿಗೆ, ಅವನಿಗೆ ಬೆಡ್ ನೋಡಿ, ಬೆಡ್ ನೋಡಿ ಅವನಿಗೆ ಕೊಟ್ಟರು ಕೊಡ್ಬೋದು. ಈಗ ಬೆಡ್
ಸೂಪರ್ ಉಂಟು. 2000ದ ಬೆಡ್, 2000.
ಫ್ಲೆಕ್ಸಿಬಲ್.
ಇದು ಬೇಡವಾ?
ಅದು ಧರ್ಮಕ್ಕೆ ಕೊಡ್ತೇನೆ, ತಗೊಂಡೋಗಿ ಮನೆಗೆ ತಗೊಂಡೋಗಿ.
ಆಯ್ತಾಯ್ತು, ಇದು ಬೇಡ.
ಚಾಪೆ ತೋರಿಸು ಅವನಿಗೆ.
ಚಾಪೆ, ಚಾಪೆ ಬೇಕಾ?
ಬೇಡ ಅಲ್ಲ,
ಇವಳು ಬೇಕಾ? ಇವಳು ಬೇಕಾ?
ಕೃತಿಕ ಬೇಕಾ?
ಬೇಡ, ನಾನು ಒಬ್ಬನೇ ಹೊಲಾಗ್ತೇನೆ, ಒಬ್ಬನೇ ಹೊಲಾಗ್ತೇನೆ.
ಕೃತಿಕ ಬೇಡ. ಹಾ, ನಿಂಗೆ ಸಹ ಬೇಡ. What you say? What you see?
Impossible.
ಏ ಲೈವ್ ಜನ ಜಾಸ್ತಿ ಆಗ್ತಿದೆ, 6000 ಜನ ಬಂದಿದ್ದಾರೆ.
ಹೌದಾ? ಅವ್ರು ಬಂದ ಇದಕ್ಕೆಲ್ಲ ಇವನ ಫಸ್ಟ್ ನೈಟ್ ನೋಡುವಂತ ಇಲ್ಲಿ. ಅಲ್ಲ,
5000 ಕೊಡು, 5000.
EMI ಉಂಟಾ?
ಹಾ, EMI ಇಲ್ಲ.
ಅದಿಲ್ಲ, ಇಮೇಲ್
ನೀ
ಕಂತಿಲ್ಲ, ಕಂತಿಲ್ಲ, ಕ್ಯಾಶ್.
ಕಾಸು ಪಣ ದುಡ್ಡು ಮಣಿ ಮಣಿ.
ಈಗ ಮದುಮಗ ಹೇಗೆ ಹುಡ್ತಾನೆ ಅನ್ನೋದನ್ನು ತೋರಿಸ್ತೇವೆ.
ಬಬ್ಬಿಗೆ ಬಬ್ಬಿಗೆ
ಡಿಣುಕನ ಡಿಣುಕನ.
ಚಳಿಗೆ ಚಳಿಗೆ.
ಕಡಿಯಾಗಿದ್ದೀರ
5000 ಕೊಡು, 5000 ಅಮ್ಮ, 5000 ಕೊಡಿ ಅಮ್ಮ.
ಎಂತ
ಮೊನ್ನೆ ನಾವು ಚಿಕ್ಕಮ್ಮಂದು ಕೊಡೆ ಹಾಳು ಮಾಡಿದ್ದೀವಿ ಅಂತ ಅವ್ರಿಗೆ ಬೇಜಾರಿತ್ತು. ಇವತ್ತು ಆ ಕೊಡೆಯನ್ನ ನಮ್ಮ ಚಿಕ್ಕಮ್ಮನಿಗೆ ಹಾಕ್ತಾ ಇದ್ದೀವಿ.
ಇವಾಗ ಫಸ್ಟ್ ನೈಟ್
ನಾನು ಒಳಗೆ ಹೋಗ್ತಾನೆ, ಒಳಗೊಂದು ಡ್ಯಾಡಿ ಗೂಗಲ್ ಪೇ ಮಾಡ್ತಾನೆ. ಇಲ್ಲ ಇಲ್ಲ, ಅದು ಮಾಡ್ತಾನೆ, ಪಕ್ಕ ಮಾಡ್ತಾನೆ.
ಅಲ್ಲ, ಏನು ಗೊತ್ತಾ? ಅಲ್ಲಲ್ಲ, ನೀವು ಅವಳ ಒಳಗೆ ಕೊಡು, ಅವಳ ಒಳಗೆ ಕಲಿಸ್ತೇನೆ ಒಟ್ಟಿಗೆ.
ಹಾ ಬಾ, ನೀ ಬಾ ನೋಡಿ ಬಾ.
ನಾನು
ಹಾ, ನಾನು ಮತ್ತೆ ಹೋಗ್ತಾನೆ.
Why are you gay? Why are you gay?
ಅಲ್ಲ, ಈಗ ನಿಮ್ಮಿಬ್ಬರನ್ನು ಒಳಗೆ ಕಲಿಸ್ತೇವೆ.
ನಾನು ಅಷ್ಟೇ ಒಳಗ್ತಾನೆ,
5000
ಹಾಂ, ನೀವು ತಲೆ ಮುಟ್ಟಿಯಲ್ಲಿ ಒಂದು, ತಲೆ ಮುಟ್ಟಿಯಲ್ಲಿ, ತಲೆ ಮುಟ್ಟಿಯಲ್ಲಿ ಒಂದು ಇಬ್ಬರನ್ನು ಒಳಗೆ ಕಲಿಸ್ತೇವೆ.
ನಾನು ಅಷ್ಟೇ ಒಳಗ್.
ಇವಾಗ ಒಂದು ಎಂತ ಮಾಡುದಿಲ್ಲ ಇವರು ತಲೆ ಮುಟ್ಟಿಯಲ್ಲಿ.
ಯಾವ
ಹೇಳು ಹೇಳು ಹೇಳು.
ನಿಮ್ಮ ಮೇಲೆ
ಎಂತ ಮಾರ್ರೆ, 10 ಸಾಕ್ಬೋದು.
ನಿಮಗೆ ಬೆಡ್ ಸಹ ಕೊಡ್ತೇವೆ ಫ್ರೀಯಾಗಿ.
ಬೆಟ್ಟು ನಂದೆ ಕೊಡುದೆ ಎಂತದು?
500 ರೂಪಾಯಿ ಹಾಕಿದೆ.
ಏ 500 ಹಾಕಿದ್ದೆ, ಬೇಡ ಬೇಡ, 500 ಬೇಡ.
5000, 5000
ಎರಡೂವರೆ ಆಗ್ತಾನೆ, ಎರಡೂವರೆ ಆಗ್ತಾನೆ, ಎರಡೂವರೆ ಆಗ್ತಾನೆ ಪಕ್ಕ.
ಅದೇ ಅದೇ. ಹಾಗಾದ್ರೆ ನೀವು 3 ಗಂಟೆಗೆ ಅಲ್ಲ ಅಲ್ಲ ಅಲ್ಲ, 2.5 ಹಾಕಿದೆ, 3 ಗಂಟೆ ಎಬ್ಬಿಸಬೇಕು ಅವರು.
ನಮ್ಮ ಓಕೆ, ನಾವು ಖರ್ಚು ಮಾಡಿದ
ಈಗ 5,000 ಹಾಕಿದ್ರೆ
2500.
ಆದರೆ 2.5 ಗಂಟೆಗೆ ಮಾತ್ರ. ಎಂತ ಮಾಡಬಾರ್ದು.
ನಿಮ್ಮ ಮೇಲೆ ನಾನು ಎಂತ ಮಾಡುದಿಲ್ಲ.
ಎಂತ ಆಂದಿ. ಕೃತಿಕಾ ಕೃತಿಕಾ, ಏ ಕೃತಿಕಾ, ಸ್ವಲ್ಪ ಜಾಗೃತೆ ಮಾಡಿ ಆಯ್ತಾ, ನನ್ನ ಮೇಲೆ ಆಣೆ ಹಾಕಿದ್ದಾನೆ.
ಈಗ ಜಗ್ಗ ಚಿಕ್ಕಂದು ನಂದು ಸುದಿದ್ದು ಜೀವ ಎಲ್ಲ ನಿನ್ನ ಕೈಯಲ್ಲಿ ಉಂಟಾಯ್ತಾ?
ಹೌದು, ನೀ ಏನಿದ್ರು ಸ್ವಲ್ಪ ಈಗ ಕೂತ್ಕೊಳ್ಬೇಕಾಯ್ತಾ?
ಹೇಗೆ ಚಿಕ್ಕ, ಹೇಗೆ ಕೂತ್ಕೊಳ್ಳು?
ಈಗ ಈಗ ಗೊತ್ತಾಗ್ತದೆ. ಅವ ಹತ್ರ ಬಂದು ಜೋರು ಕುಕ್ಕು ಬಬ್ಬೆ ಹಾಕು, ಕಾಪಾಡಿ ಕಾಪಾಡಿ ಅಂತ ಆಯ್ತಾ. ನಾವು ಎಲ್ಲಿ ದಿವಸ ಬರ್ತೇವೆ.
ಇದು ಎಂತ ಚಿತ್ರ? ನಿನ್ನ ಫೋಟೋ ಎಲ್ಲ ಯಾಕ ಇವರ ಫಸ್ಟ್ ನೈಟ್ ರೂಮಲ್ಲಿ?
ಅಲ್ಲ, ಅದು ಅವರ ಅನುಭವ ಅನುಭವ ಅದು. ಹಾ,
ಅನುಭವ, ಓಕೆ. ಅಲ್ಲ, ನಿನ್ನ ಅನುಭವ ಇರ್ಲಿ ಅಂತೇಳಿ ಆ ಫೋಟೋ ಹಾಕಿದ್ದ. ಮತ್ತೆ
ಅದೇ 8 ವರ್ಷಕ್ಕೆ ಮುಂಚೆ ಹಾಕಿದದ್ದು, ಈಗ ಅದಲ್ಲ.
ಅದು ಹೋಯ್ತು ಹೋಯ್ತು.
ಏನೇನು ಹೊರ ಬಿಡ್ಲಿ ಅಣ್ಣ. 2,500 ಕೊಟ್ಟಿದ್ದಾನೆ, ಓಕೆ ಅಲ್ಲ ಬಾವ? ಆಗ್ತದಾ?
ಆಗುದಿಲ್ಲ, ಆಗುದಿಲ್ಲ, ಆಗುದಿಲ್ಲ.
ಆಗುದಿಲ್ಲ.
5,000 ಬೇಕು.
5,000 ಬೇಕಂತೆ.
ಅಲ್ಲಲ್ಲ, ಎರಡೂವರೆ ಓಕೆ, ಬಟ್ ಏನು ಮಾಡಬಾರ್ದು. 5,000 ಕೊಟ್ಟರೆ ಎಂತ
ಕೊಲ್ಲುವುದಾದರೆ ಕೊಂದು ಬಿಡು, ನೀ ಹೀಗೆ ಕಾಡಬೇಡ. ಓ ನನ್ನ ಮನಸ್ಸೇ, ನೀ ತಪ್ಪು ಮಾಡಿಬಿಟ್ಟಿ.
ಎಂತ ಮಾಡಬೇಡ ಆಯ್ತಾ.
2,500 ಕೊಟ್ಟಿದ್ದಾರಲ್ಲ, ಒಂದು ಶಾಸ್ತ್ರ ಒಂದು ಮಾಡ್ಲಿ ಅವರು.
ಶಾಸ್ತ್ರ ಮಾತ್ರ, ಶಾಸ್ತ್ರ ಮಾಡು.
ಶಾಸ್ತ್ರ ಮಾತ್ರ ಹೀಗೆ, ಜಸ್ಟ್ ಹೀಗೆ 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 ಅಷ್ಟೇ.
ಓಕೆ, ಶಾಸ್ತ್ರ ಮಾಡು.
ಏ ನಿಲ್ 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 ನಿಲ್.
ಡಮ್ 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 ಡುಮ್ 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 ಟಟ್ಟರ ಟಟರ ಡುಮ್ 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 ಪಪರ ಪಪರ ಡುಮ್ ಡುಮ್ ಡುಮ್.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಚಿಕ್ಕ ದ್ರಾಕ್ಷಿ ನಿಮಗೆಲ್ಲ ಚಿಕ್ಕ.
ಇಲ್ಲ, ಅದು ಮತ್ತೆ ಅವ್ರು ಸೆಟ್. ಅಲ್ಲ, ಅವರು ಅಲ್ಲ, ಅವರು ತಿನ್ಲಿಕ್ಕೆ ಉಂಟ.
ಅದಕ್ಕಿಂತ ನೀವು ಮೊದಲು ನೀವು.
ಅಲ್ಲ, ಅವರಿಗೆ ಬೇರೆ ಕೆಲಸ ಇಲ್ವಾ? ಇದು ತಿನ್ಲಿಕ್ಕೆ ಉಂಟಲ್ಲ ಅವರು. ಅವರು ಇದು ತಿನ್ಲಿಕ್ಕೆ ಉಂಟ ಅವರು. ಇಲ್ಲ, ನಾನು ಇಟ್ಟರೆ ನಿತ್ತ ನೆನಪು ಅವನಾಗಲಿ.
ಅದು ನೋಡು ಚಿಕ್ಕ ಚಿಕ್ಕ, ಅವ್ನು ನೋಡುದಕ್ಕಾದ್ರೂ ಇರ್ಲಿ.
ಯಾರಿಗೆ ಯಾರೋ.
ಇದೆಂತದ ನೋಡ.
ಏನೋ ಮಾಡಲು ಹೋಗಿ ಏನು ಮಾಡಿದೆ ನೀನು?
ಹೋಗಿ ಅಂತ ಸ್ಮೋಕ್ ಎಫೆಕ್ಟ್.
ಯಾವಾಗ ಮಾರ್ರೆ?
ಅದು
ಇವರು ಖಾಲಿ ಮಾಡ್ತಿದ್ದಾರ ಜಗ್ಗ ಚಿಕ್ಕ.
ಅಲ್ಲ, ಸ್ವಲ್ಪ ಎಳಿ ಆಯ್ತಾ?
ಅವರು ತಿನ್ಲಿಕ್ಕೆ ಎಲ್ಲಿ ಬಿಡಿಸೋದು?
ಆಯ್ತಾ, ಅವ್ರು ಬರ್ಲಿ ಹಾಗೆ.
ಆಗ್ಲ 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 ಆಗ್ಲ.
ಹಾ.
ನಾನು ಎಷ್ಟು ಬರಬೇಕು? ಅವರು ಮಾತಾಡುವಾಗ ಬರಲ್ಲ.
ಹಾ, ಅಲ್ಲ, ಅವ್ರಿಗೆ ಡೌಟ್ ಬರ್ತದೆ ನಿಮಗೆ.
ಇಲ್ಲ, ಬರ್ಲಿಕ್ಕಿಲ್ಲ. ಇವರು ಕ್ಯಾಮ್ರಾ. ಇಲ್ಲ.
ನೀ ಅಲ್ಲಿ ಕೂತ್ಕೋತೀಯಾ? ಅವ್ರು ಬರುವವರೆಗೆ
ಅವರಿಗೆ ಒಂದು ಅಡಿಗೆ ಹಾಕ್ಬೇಕಾ?
ಬಂದೆ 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 ಬಂದೆ.
ಅಲ್ಲಿ ಅಲ್ಲಿ ಮಲ್ಕೊ. ಓ, ಅವ್ರು ಕಾಣ್ತದ?
ಅವ್ನು ಕಾಣ್ತದೆ, ಬೇಡ ಬಾ.
ಹ್ಞೂ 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 ಹ್ಞೂ
ಬೇಡ ಬಾ.
ಹಾಂ, ಅದು ಓಕೆ, ಅದು ಅದು ಓಕೆ, ಅದು
ಇಲ್ಲ ಇಲ್ಲ ಇಲ್ಲ.
ಹಾ, ಒಂದ್ ನಿಮಿಷ, ಒಂದ್ ನಿಮಿಷ, ಆಯ್ತು. ಹಾ, ಆಯ್ತಾಯ್ತು,
ಸಾಕು ಸಾಕು.
ಆಯ್ತಾಯ್ತು.
ಸೂರಜ್, best of luck.
ರೆಡಿಯಾ?
ಸಾವು ಬಿಟ್ಟು ಹೋಗುದಾ ಮಾರ್ಲ ನಾನು.
ಬರ್ಲಿಯಾ?
ಇಲ್ಲ, ಇಲ್ಲೇ ಇರು, ನೀ ಮಾತಾಡ್ಬೇಡ.
ಮಾತಾಡ್ಬೇಡ.
ಈಗಲ್ಲ ಮುಖ ಕಾಣ್ತದ? ಹಾ, ತಲೆಗೆ ಹಾಗೆ.
ಅವರು ಬರ್ಲಿ ಫಸ್ಟ್. ಬನ್ನಿ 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 ಬನ್ನಿ. 2500 ಎಂಟ್ರಿ, 2.5.
2,500 ಎಂಟ್ರಿ, ಬನ್ನಿ, ಕಮಾನ್. Happy first night, happy first night, happy first.
Veerakesari bullet ಬಸ್ಸಿಂಗೆ.
ಆಯ್ತು, ಶುರು ಮಾಡಿ. ಡೆಕೋರೇಷನ್ ಎಲ್ಲ ಇಷ್ಟ ಆಯ್ತಾ?
ಇದಕ್ಕೆ ಎಂತ 2.5 ಸಾವಿರ ಗುಲಾಬಿ ಇಲ್ಲೇ ಇತ್ತು. ಫ್ಯಾನೇ ಸುದ್ದಿ ಇಲ್ಲ ರೆಕ್ಕೆ. ಇದು ಮೊನ್ನೆ ಹಾಕಿ ಒಂದು ವಾರ ಸಾಕಿ ಈಗ.
ಅದನ್ನು ಕೊಡ್ಲಿಕ್ಕೆ ಮಾಡ್ಲಿಕ್ಕೆ 2,500ಕ್ಕೆ ನಾವು ಅದು ಕೊಡ್ಬೇಕಾಯ್ತಾ?
ಈಗ ಚಕ್ಕ ಚಿಕ್ಕ ಆ ದ್ರಾಕ್ಷಿ ಇವರಿಗೆ ತಿನ್ಲಿಕ್ಕೆ ಚಿಕ್ಕ
ಅವರು ತಿನ್ಲಿಕ್ಕೆ ಬಿಡಿಸು ಉಂಟು ಅವರಿಗೆ.
10 ನಿಮಿಷದಲ್ಲಿ ಎಲ್ಲ ಖಾಲಿ.
ದ್ರಾಕ್ಷಿ ದ್ರಾಕ್ಷಿ ನೋಡಿ ಇಷ್ಟೇ ಇಟ್ಟಿದ್ದಾರೆ ಜಗ್ಗ ಚಿಕ್ಕ. ಇದನ್ನು ಇನ್ನು ಇವರಿಗೆ ಈಗ ಸ್ವಲ್ಪ ಅದು ತಿನ್ನಿ ಸರ್.
ಅಲ್ಲ, ಅದು ನಾನು ಮತ್ತೆ ಇಲ್ಲಿ ತಿಂದದ್ದು.
ಕೃತಿಕ,
ಅಮ್ಮ ಇಲ್ಲಿಯಾ?
ಏ ಕೃತಿಕನಿಗೆ ತಿನ್ನಿ ಸಾ.
ಬೇಡವಾ? ಸೆಕೆಂಡ್ ಅದು ಹೇಗೆ ಮಾಡ್ತಿ?
ಏಕೆ ಏಕೆ ಅಭಿ ಕಲ್ವೆ
ಫ್ಯಾನ್
ಖಾಲಿ ಒಳಗ್ತವೆ.
ಎಲ್ಲಿ?
ಅಲ್ಲಿ
ಫ್ಯಾನ್ ಈಗ ಫ್ಯಾನ್ ಬೇರೆ 1000.
ಕಿಟಕಿ ಉಂಟು.
ಈಗ ಒಂದು ತೆಗ್ದಿಟ್ಟಿದ್ದಾರೆ.
ಚಿಲ್ಕ ಬೇಕಾ? ಚಿಲ್ಕ ಬೇಡವಾ?
ಬೇಡ.
ಈಗ ಫ್ಯಾನಿಗೆ 1000, ಫ್ಯಾನಿಗೆ 1000.
ಎಂತ ಎಲ್ಲ ಕೊಡಿ, ಬೇಡ ಬೇಡ ಹೇಳ್ತಾರೆ.
ಅವನು ಆಗ್ಲೇ ಹೇಳಿದ್ದಾನೆ,
ಚಿಲ್ಕ ಬೇಕಾ ಕೃತಿಕಾ?
ಅವಳೇ ಇರ್ಲಿ.
ಅವನು ಆಗ್ಲೇ ಹೇಳಿದ್ದಾನೆ ನಂಗೆ ನಾಳೆಯಿಂದ ನನ್ನ ಧರ್ಮಕ್ಕೆ.
ನಾನಿಲ್ಲ
ಜಗ್ಗ ಚಿಕ್ಕ ಸ್ನಾನ ಮಾಡಿದ್ರ?
ಬೇವರಿದ ಮಾರ್ರೆ.
ಅವರು ದ್ರಾಕ್ಷಿ ತಿಂದು ಚಂಡಿ ಅವರು.
ಇದೆಂತ ಹೇಳುದು ಇದಕ್ಕೆ?
ಅಕ್ಕಿ, ತೆಂಗಿನಕಾಯಿ, ಬಾಳೆಹಣ್ಣು, ಟವೆಲ್.
ಅದೆಲ್ಲ ಮಾರೆ, ಒಂದು ವರ್ಷದಲ್ಲಿ ಫಲ ಬರಬೇಕು ಅಂತ.
ಮುದ್ದೆ ಮಾಡಿ ಹೊಟ್ಟೆಯಲ್ಲಿ ಇಟ್ಕೊಳ್ಬೇಕು,
ಕಿರುಹೊಟ್ಟೆಯಲ್ಲಿ ಇಡಬೇಕು ಅಂತ.
A few hours later.
ಇಲ್ಲಿ ಸೂರಜ್ ಮಲಗಿದ್ದ ಆಗ.
ಸೆಕೆತ ಪೆಟ್ಟು ನಾಟುನು ಮಸ್ತ್ ಎಂಕ ಸುಸ್ತು ಸೇಕೆಟ್ ಎಂಕ ಪುಜಿ ಸೇಕೆಟ್ ಎಂಕ ಪುಜಿ ಸೇಕೆಟ್ ಎಂಕ ಪುಜಿ.
ಸೆಕೆಯಲ್ಲಿ ಎದ್ದು ಬಂದ. ಫ್ಯಾನ್ ಬೇಕಾ? 1,500, 1,500.
ಹೊಸತಕ್ಕಲ್ಲ ಅದೇ ಇದರ.
ಮೂರು.
ಒಂದು ರೆಕ್ಕೆ 500.
ಒಂದು ರೆಕ್ಕೆಗೆ 500 ರೂಪಾಯಿ.
ಮೂರು ರೆಕ್ಕೆ ಉಂಟು.
ಎರಡು ಬೇಕು.
ಒಂದು ರೆಕ್ಕೆ ಒಂದು ಹಾಕು, ಒಂದು.
ಅಭಿ, ಗರ್ಜಿಸ್ಬೇಡ, ಶಾಂತ ಶಾಂತ.
ರ್ಯಾಶ್ ಬೇಡ.
ಇಬ್ಬರು ಸೇರಿ ಕೊಡಿ.
ಓವರ್ಟೇಕ್ ಮಾಡಬೇಡ.
ಸುಮ್ಮನಲ್ಲ, ನಾಳೆ ಬೆಳಿಗ್ಗೆ ಕ್ಲೀನ್ ಮಾಡ್ಲಿಕ್ಕೆ ಬರ್ತೇವೆ, ನಮ್ಗೆ ದುಡ್ಡು ಇಡ್ಬೇಕು.
ಹೌದು, ಗಲೀಜು ಮಾಡಬಾರ್ದು.
ಅಲ್ಲ, ಇನ್ನು ಎಂತ ಗಲೀಜು ಮಾಡ್ಲಿಕ್ಕೆ ಇಡೀ
ಗಲೀಜು ಮಾಡಿದ್ರೆ 500 ಇಡ್ಬೇಕು, ಇಲ್ಲಾಂದ್ರೆ ಬೇಡ.
ಏ, ಎಲ್ಲ ಸೀರಿಯಲ್ ಅಲ್ಲೂ ಹಾಲು ಕೊಡ್ತಾರಲ್ಲ. ಕುಡಿಸು ಕುಡಿಸು.
ಕುಡಿತಾನ ಅವನು.
ನನ್ನೋಳೆ ನೀನೆಂದು ಯಾವತ್ತೋ ಗೊತ್ತಾಯ್ತು, ಆವಾಗ್ಲೇ ಮೈಸೂರ್ ಪ್ಯಾಲೇಸ್ ಮದುವೆ ಬುಕ್ ಮಾಡ್ದೆ. ಬಂದು ಬಳಗ ಅಣ್ತಮ್ಮ ಯಾರೇ ಎದುರಾದ್ರು, ಕಪ್ಪುಗಿರೋ ನನ್ನಂಬು ಕನ್ನಡವೇ ಕಸ್ತೂರಿ, ನಿನ್ನ ಕಣ್ಣಲ್ಲಿರೋ ಕಾಡಿಗೆ ನಾನೇ. ಅಯ್ಯೋ ಚಳಿಯಾಗ್ತಿದೆ, ತುಟಿ ಒಣಗ್ತಿದೆ, ಕೊಡಬಾರದೆ ಒಂದು ಉಮ್ಮವ. ಚಳಿಯಾಗ್ತಿದೆ, ತುಟಿ ಒಣಗ್ತಿದೆ.
ನಾನು ಆಶೀರ್ವಾದ ಮಾಡ್ತೇನೆ. ಶೀಘ್ರದಲ್ಲಿ ಇನ್ನು ಒಂದು ವರ್ಷದಲ್ಲಿ ಶ್ರೀಮಂತ ಆಗ್ಬೇಕು.
ಹಾ, ಎಂತ ಚಿಕ್ಕಮ್ಮ, ಎಂತ ವಿಶ್ ಮಾಡ್ತೀರಿ ಈಗ?
ಶುಭವಾಗಲಿ ಅಂತ ಹೇಳಿ. ಬೇಗ ಒಂದು ಪುಳ್ಳಿ ಬರ್ಲಿ ಅಂತ. ಬೇಡ, ಅವರಿಗೆ ಯಾವಾಗ ಆಗ್ತದೆ ಆವಾಗ ಆಗ್ಲಿ.
ಗೆದ್ದು ಬಾ.
ಸಪೋರ್ಟ್ ಮಾಡು ಆಯ್ತಾ?
ಜಮ್ಮ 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 ಎಂತ?
ನೀನು ಜನ್ಮ ಜನ್ಮ ಅಂದ್ರೆ ನಿಕ್ಲ ಜನ್ಮ ಹೋಗುತ್ತೆ. ಅಭಿಗ ಏ ಈಗ ಅಭಿ ಎಂತ ಮಾಡಬೇಡ, ನಾವು ಆಗಾಗ ಬಂದು ನೋಡ್ತೇವೆ ಅಲ್ಲಿ ಆಯ್ತಾ?
ನಮ್ಮ ಮೂವರದ್ದು ಜೀವದ ಪ್ರಶ್ನೆ.
ಹೌದು, ಜೀವದ ಪ್ರಶ್ನೆ. ನನ್ನ ತಲೆ ಕೈ ಹಿಡ್ದು ಮಾರ್ರೆ, ನಾನು ಆಗಾಗ ಬಂದು ನೋಡ್ತೇನೆ. ಕೃತಿಕಾ, ಈಗ ನಿನ್ನೆ ಹಿಡ್ದಿದ್ದೆ ಅಲ್ಲ ಸಾಕು, ನಿನ್ನೆ ಹಿಡ್ದಿದ್ದಲ್ಲ ಸಾಕು, ಇನ್ನು ಕ್ಯಾರೆ ಮಾಡಬೇಡಿ ಅವರನ್ನೆಲ್ಲ. ಇಲ್ಲ, ಲೂಸು ಮಾಡಲಿಲ್ಲ, ಟೈಟ್ ಉಂಟು ಅದು.
ಬೀಳಿಕ್ಕಿಲ್ಲಲ್ಲ, ಫ್ಯಾನ್ ಬೀಳಿಕ್ಕಿಲ್ಲಲ್ಲ.
ಏ ನೀವು ಹೆಲ್ಮೆಟ್ ಹಾಕಿ ಮಲಗಿ, ಹೆಲ್ಮೆಟ್ ಹಾಕಿ ನಿಖಿಲ್ ಬೋಡಿ ಬೋಡ್ಚ ಆಜ
ಮಾಮಿ ಆಶೀರ್ವಾದ ಮನ್ಪಲೆ ಜಮ್ಮ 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 ಅಂತ.
ಇದು ಅಖಿಲ್ చెప్పారు, ಅಖಿಲ್ చెప్పారు, ಅಖಿಲ್ చెప్పారు ಎಲ್ಲ ಅತ್ತು ಅಖಿಲೆಲ್ಲ ಕಣ್ಣು ತುಲಿ ಎಲ್ಲ ಎಪ್ಪುಡು ನಿಜ.
ಏ ಬನ್ನೀರ ಪಾಪ, ಬನ್ನಿ
ಏ ಬನ್ನಿರ ಬನ್ನಿರ,
ಏ ಮಲಗಿ ಮಲಗಿ ಅವರು ಮಲಗಲಿ.
ನಾಯಿ ಅವ್ರು ಮಲಗ್ಲಿ ಪಾಪ.
ಅವನು ಒಂದು ರೌಂಡ್ ಮಲಗ್ಲಿ ಬನ್ನಿ.
ಏನಾಗಲಿ ಮುಂದೆ ಸಾಗು ನೀ.
ಜಮ್ಮ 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 ಜಮ್ಮ.
ಏಯ್ ಯಾರದು?
ಚಿಲ್ಕೆಲ್ಲಿ ಚಿಲ್ಕ ಹಾಕಿಲ್ಲ, ಚಿಲ್ಕ ಉಂಟ ನೋಡಿ.
ಎಲ್ಲಿ ಚಿಲ್ಕ ಎಲ್ಲಿ?
ಅಲ್ಲ
ನೋಡಿ ಚಿಲ್ಕ ಇಲ್ವಾ? ಓ ಚಿಲ್ಕೆ ಇಲ್ಲ, ಚಿಲ್ಕ.
ಅರ್ಧ ಗಂಟೆ ನೀವು ಎಂತ ಮಾಡಬೇಡಿ ಇವತ್ತು ಸುಮ್ಮನೆ.
ನಿಮ್ಮ ಮೇಲೆ
ನನ್ನನ್ನು ಗೊತ್ತೇ ಮಾರ್ರೆ.
ಏ ಈಗ ಅಭಿ ಡೋರ್ ಕ್ಲೋಸ್ ಆಗಿಲ್ಲ.
ಫಾಸ್ಟ್.
2 ನಿಮಿಷದಲ್ಲಿ ಎಂತ ಕರ್ಮ.
ಏನಿಲ್ಲ.
ಏನಿಲ್ಲ.
ಬಾಗ್ಲ ಹಾಕ್ಬೇಡ.
ಸಾಯ್ತೀರಂದು ಬಾಂಬ್ ಇಟ್ಟಿಟ್ಟಿದ್ದಾನೆ.
ಏ ಬಾಂಬ್, ಏ ಬಾಂಬ್.
ಇಲ್ಲಿ ಕೊಡುವುದಾದ್ರೆ ಸಿಗಿಸುವ ಕೊಡ್ತೀಯಾ?
ಏ ಏ ಏ ಏ. ಇವ ನಿಂತವ ಹೆಂಡತಿಯನ್ನು ಕರ್ಕೊಂಡು ಹೋಗ.
ದೇವರನ್ನೇ, ಅದು ಬಾಂಬ್ ಅಲ್ಲ ಮಾರ್ರೆ, ಸುಮ್ಮನೆ ಊದುಬತ್ತಿ ಇಟ್ಟು ಬಿಟ್ಟದ್ದು.
ಅದೆಂತದ್ದು?
ನಿಂಗೋಸ್ಕರ ಈಗ ಫ್ಯಾನ್ ಹಾಕ್ತಿದ್ದೀವಿ, ಫ್ಯಾನ್ ನಾವೇ ಹಾಕ್ತಿದ್ದೀವಿ. ನಾವು ಮಾಡಿದ್ದು ತಮಾಷೆಗಾಗಿ. ಅಭಿ ಕೃತಿಕಾ ಇಬ್ಬರಿಗೂ ಶುಭವಾಗಲಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. Thank you so much.
ಕಲಿತಾಯ್ತು ನಾನೀಗ ಕಣ್ಣಿನ ಭಾಷೆ, ಕೊನೆವರೆಗೂ ಜೊತೆಗಿರುವ ಆಸೆ. ಕುಂತಲ್ಲೇ ಮನಸ್ಸೀಗ ಅರೆ ಕಾಣದಂತೆ ಮಾಯವಾಗಿದೆ. ಹೇಳೋನೆ.